ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾರೆಲ್ಲ ಬಂದಿಲ್ಲ ಒಮ್ಮೆ ಬನ್ನಿ. ತುಂಬ ಜನ ಇದೆ ನೋಡಿ. ತುಂಬ ಶಕ್ತಿ ದೇವತೆ ಕಾಟೇರಮ್ಮ ದೇವಸ್ಥಾನ. ನೋಡಿ ನೋಡಿ, ಎಲ್ಲರೂ ದೇವರಿಗೆ ಕಾಯಿ ಕಟ್ಟಿದ್ದಾರೆ. ಇವತ್ತು ಶನಿವಾರ ಆದ್ದರಿಂದ ತುಂಬ ಜನ ಇದ್ದಾರೆ. ತಾಯಿ ಕಾಟೇರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೀವು ಬನ್ನಿ. ನೋಡಿ, ಇವರೆಲ್ಲ ಇವ್ರ ಜೊತೆ ಬಂದಿದ್ವಿ ದೇವಸ್ಥಾನಕ್ಕೆ. ಕಾಟೇರಮ್ಮ ದೇವಸ್ಥಾನ ಯಾರೆಲ್ಲ ಬಂದಿಲ್ಲ ಒಮ್ಮೆ ಬನ್ನಿ, ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲರೂ ಕಾಯಿ ತೆಂಗಿನಕಾಯಿ ಕಟ್ಟಿದ್ದಾರೆ. ನೋಡಿ, ಎಲ್ಲ ಎಷ್ಟು ಕಾಯಿ ಕಟ್ಟಿದ್ದಾರೆ, ಎಲ್ಲ ಕಡೆ ಕಾಯಿ ಕಟ್ಟಿದ್ದಾರೆ. ನಾವು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು. ನೋಡಿ ಎಷ್ಟು ಕಾಯಿ ಇದೆ. ದೊಡ್ಡ ದೇವಿ ನೋಡಿ, ಕಾಟೇರಮ್ಮ ದೇವಿ. ಎಲ್ಲರಿಗೂ ತಾಯಿ ಜಗನ್ಮಾತೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೀವು ಬನ್ನಿ. ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಈ ವಿಡಿಯೋ ಹೇಗಿದೆ ಅಂತ. ಕಾಯಿ ಕಟ್ಟುವ ಸ್ಥಳ ತಾಯಿ ಎದುರುಗಡೆ ಆಲದ ಮರ ಇದೆ. ಹತ್ತಿ ಮರದ ಎದುರುಗಡೆ ಕಟ್ಟೋದು ಕಾಯಿನ. ನಮಗಂತೂ ತುಂಬ ಖುಷಿ ಆಯಿತು ಈ ದೇವಸ್ಥಾನಕ್ಕೆ ಬಂದು. ನೀವು ಬಂದಿಲ್ಲ ಅಂದರೆ ಒಮ್ಮೆ ಬನ್ನಿ. ನೋಡಿ, ಇಲ್ಲಿ ಬೀಗನೂ ಕಟ್ತಾರಂತೆ, ನನಗೇನು ಗೊತ್ತಿಲ್ಲ. ಇಲ್ಲಿ ವಿಚಾರಿಸೋಣ ಏನು ಇದರ ಬಗ್ಗೆ ವಿಶೇಷ ಬೀಗ ಕಟ್ಟೋದು ಅಂತ. ಬೀಗ ಯಾಕೆ ಕಟ್ಟೋದು?
ಮೇಡಮ್, ಅದು ಈಗ ಯಾರಾದರೂ ನಾನೇ ಹೇಳ್ಬೇಕಾ?
ಹಾಂ ನೋಡಿ, ಇವ್ರು ಹೇಳ್ತಾರೆ. ಹಾಂ ಹೇಳಿ.
ಯಾರಾದರೂ ನಮಗೆ ತೊಂದರೆ ಕೊಟ್ಟು ಹಿಂಸೆ ಕೊಡ್ತಾಯಿದ್ರೆ ಅವ್ರ ಬಾಯಿ ಮುಚ್ಚಲಿ ಅಂತ ಬಾಯಿಗೆ ಬೀಗ ಹಾಕೋದು.
ಹ್ಞೂ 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 ಹೌದಾ? ನೋಡಿ, ಏನಾದರೂ ತೊಂದರೆ ಕೊಟ್ಟು ತೊಂದರೆ ಆಗಿದ್ರೆ ಈ ಬೀಗ ಹಾಕಿದ್ರೆ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದಾರೆ. ನೋಡಿ, ದೃಷ್ಟಿ ತೆಗೆದು ಎಲ್ಲ ನಿಂಬೆಹಣ್ಣು ಹೊಡೆದಿದ್ದಾರೆ. ಇಲ್ಲಿ ಹೋಮ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ ಹೋಮ. ಆದಿಶಕ್ತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಕಾಟೇರಮ್ಮ. ನೋಡಿ, ಶಕ್ತಿ ದೇವತೆ.
ನೀವು ಒಮ್ಮೆ ಬನ್ನಿ, ಹೇಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಾಯಿ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ತಾಯಿ ಜಗನ್ಮಾತೆ.